19,000 ರೂಪಾಯಿಗೆ ನಾನು ನಿಮಗೆ ಹೋಂಡಾ ಆಕ್ಟಿವಾ ಕೊಡ್ತಾ ಇದ್ದೇನೆ. 15 ಮಾಡೆಲ್ suzuki swish ಅನ್ನು ನಾನು ನಿಮಗೆ ಬರೀ 21,000 ರೂಪಾಯಿ ಕೊಡ್ತಾ ಇದ್ದೇನೆ. 32,500 ರೂಪಾಯಿಗೆ ಹೋಂಡಾ ಶೈನ್ ಕೊಡ್ತಾ ಇದ್ದೇನೆ. 19,000 ರೂಪಾಯಿಗೆ ನಿಮಗೆ ಹೋಂಡಾ ಆಕ್ಟಿವಾ ಸಿಗ್ಬೋದು. ಆದರೆ ಇಷ್ಟೊಂದು ಚೆನ್ನಾಗಿರೋ ಹೋಂಡಾ ಆಕ್ಟಿವಾ ಸಿಗುತ್ತಾ ಅಂತ ನೀವು ಯೋಚನೆ ಮಾಡಲೇಬೇಕು. 15,000 ರೂಪಾಯಿಗೆ ಇಷ್ಟೊಂದು ಚೆನ್ನಾಗಿರೋ ಸ್ವಿಜ್ ನಿಮಗೆ ಸಿಗುತ್ತಾ ಅಂತ ಯೋಚನೆ ಮಾಡಲೇಬೇಕು. 32,500 ರೂಪಾಯಿಗೆ ಇಷ್ಟೊಂದು ಚೆನ್ನಾಗಿರುವ ಹೋಂಡಾ ಶೈನ್ ಸಿಗುತ್ತಾ ಅಂತ ನೀವು ಯೋಚನೆ ಮಾಡಲೇಬೇಕು. ಇದರ ಫುಲ್ ವಿಡಿಯೋ ನೋಡಿ, ಎಲ್ಲವೂ ಕೂಡ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ನಾನು ನಿಮಗೆ ಇವತ್ತು 2012 ಮಾಡಲ್ ಹೋಂಡಾ ಆಕ್ಟಿವಾ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2013 ಮಾಡಲ್ ಹೋಂಡಾ ಶೈನ್ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2015 ಮಾಡಲ್ suzuki swish ಕೊಡ್ತಾ ಇದ್ದೆ. ಕ್ಯಾಮರಾಮನ್ ಅವರೇ, ಹೋಂಡಾ ಆಕ್ಟಿವಾ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ನಿಮಗೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. 2012 ಮಾಡಲ್ ಹೋಂಡಾ ಆಕ್ಟಿವಾ ನಿಮಗೆ ನೋಡ್ಬೋದು. ನೋಡಿ, ತುಂಬಾ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಒಂದು ಸ್ಟೂಡೆಂಟ್ ಕೈಯಲ್ಲಿ ಆಲ್ಮೋಸ್ಟ್ಲಿ ಏನೋ ಯೂಸ್ ಮಾಡ್ತಿದ್ರು ಅಂತ ಅನಿಸ್ತಾ ಇದೆ. ನೋಡಿ, ತುಂಬಾ ಚೆನ್ನಾಗಿದೆ. ನೋಡಿ, ನಿಮಗೆ ಇಲ್ಲಿ ಎಕ್ಸ್ಟ್ರಾ ಲೈಟಿಂಗ್ಸ್ ಎಲ್ಲ ಬ್ಲೂ ಕಲರ್ ಫಿಟ್ ಮಾಡಿದ್ದಾರೆ. ಬೆಳಿಗ್ಗೆ ಆದ ಕಾರಣ ಅಷ್ಟು ಕಾಣ್ತಿಲ್ಲ, ರಾತ್ರಿ ತುಂಬ ಚೆನ್ನಾಗಿ ಕಾಣ್ತದೆ. ನಿಮಗೆ HSRP number plate ಸಮೇತ ಆಗಿದೆ ಹೋಂಡಾ ಆಕ್ಟಿವಾ. ನಿಮಗೆ ನೋಡ್ಬೋದು, ಫ್ರಂಟ್ ಟೈರ್ ಕೂಡ ತುಂಬಾ ಚೆನ್ನಾಗಿದೆ. ಒಟ್ಟಿನಲ್ಲಿ ಗಾಡಿ ತುಂಬ ಮೈಂಟೈನ್ ಮಾಡಿದ್ದಾರೆ ಅಂತ, ತುಂಬ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2015 model second owner suzuki swish. ಇದು ಕೂಡ ಹಾಗೆ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಿಮಗೆ ನೋಡ್ಬೋದು, ಎಕ್ಸ್ಟ್ರಾ ಫಿಟ್ಟಿಂಗ್ ಸಮೇತ ಇದೆ. 4-5 ಸಾವಿರ ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ ಸಮೇತ ಇದೆ. ನಿಮಗೆ ನೋಡಿ, ಇದು ಕೂಡ ನಿಮಗೆ ಲೈಟಿಂಗ್ಸ್ ಎಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಬ್ಲೂ ಕಲರ್ ಇದೆಲ್ಲ ಫಿಟ್ ಮಾಡಿದ್ದಾರೆ. ನೋಡಿ, HSRP number plate ಕೂಡ ಆಗಿದೆ. ಇದರಲ್ಲಿ ಕೂಡ HSRP number plate ಆಗಿದೆ. ಇದು ಕೂಡ ಫ್ರಂಟ್ ಟೈರ್ ಪರವಾಗಿಲ್ಲ ಅಂತ ಹೇಳ್ಬೋದು. ಹಾಗೆ ನಿಮಗೆ ಇಲ್ಲಿ ಶೈನ್ ನೋಡ್ಬೋದು, 2013 ಮಾಡಲ್ ಶೈನ್. ನೋಡಿ, ಹೋಂಡಾ ಶೈನ್ ಕೂಡ ಹಾಗೆ ನಿಮಗೆ ತುಂಬಾ ಚೆನ್ನಾಗಿದೆ. ನೋಡಿ, ಹೋಂಡಾ ಶೈನ್ ಇದು ಬಾಡ್ಲೈನ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡಿ, ಹೋಂಡಾ ಶೈನ್ ಕೂಡ ಹಾಗೆ HSRP number plate ಆಗಿದೆ. ನೋಡಿ, ಹೋಂಡಾ ಶೈನ್ ಫ್ರಂಟ್ ಟೈರ್ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಡಿಸ್ಕ್ ಬ್ರೇಕ್ ಇದೆ ನಿಮಗೆ, ಹೋಂಡಾ ಶೈನಲ್ಲಿ ಡಿಸ್ಕ್ ಬ್ರೇಕ್ ಇದೆ. ನೋಡಿ ನೋಡಿ, ಹೋಂಡಾ ಶೈನ್ ಬಾಡ್ಲೈನ್ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡಿ, ಮೂರು ಗಾಡಿ ಕೂಡ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನೋಡಿ, ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಈ ಮೂರು ವೆಹಿಕಲ್ಗಳನ್ನು ನೀವು ಕಂಪ್ಲೀಟ್ ಆಗಿ ನೋಡ್ಕೊಂಡಿದ್ರೆ ನಾನು ಅಂದ್ಕೊಳ್ತಿದ್ದೇನೆ. ಈ ಮೂರು ವೆಹಿಕಲ್ಗಳಲ್ಲಿ ಕೂಡ ಇಂಜಿನ್ ಬಗ್ಗೆ ಮಾತಾಡಂಗಿಲ್ಲ, ಬಾಡ್ಲೈನ್ ಬಗ್ಗೆ ಮಾತಾಡಂಗಿಲ್ಲ, ಸೆಲ್ಫ್ ಕಂಡೀಷನ್ ಬಗ್ಗೆ ಮಾತಾಡಂಗಿಲ್ಲ ಅಂತ ಹೇಳ್ತಾ ಇದ್ದೇನೆ. 2012 model Honda Activa, HSRP number plate ಸಮೇತ ಆಗಿದೆ. ಸೆಲ್ಫ್ ಕಂಡೀಷನ್ ವೆಹಿಕಲ್. ಬರೀ ಹೋಂಡಾ ಆಕ್ಟಿವಾ ಮಾತ್ರವಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಕೂಡ ಒಂದು ಮಾಡಿದ್ದಾರೆ. ಪಾಪ ಒಂದು ಸ್ಟೂಡೆಂಟಲ್ಲಿ ಹುಡುಗನಲ್ಲಿತ್ತು, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಸಮೇತ ಮಾಡಿದ್ದಾರೆ. ನಿಮಗೆ ಇದರಲ್ಲಿ ಹಿಂದ್ಗಡೆ ಕೂಡ ಸ್ಟೀಲ್ ಗಾಡಿ ಇದೆ, ನಿಮಗೆ ನೋಡಬಹುದು. ಹಾಗೆ ಸ್ವಿಸ್ ಕೂಡ ಹಾಗೆ 2015 model vehicle, second owner vehicle, suzuki swish. ನಿಮಗೆ ಇದು ಸ್ವಿಸ್ ಇದ್ದು ಇಂಜಿನ್ ಮೋಸ್ಟ್ಲಿ ಆಕ್ಸೆಸ್ ಇದ್ದ ಆಗಿರಬೇಕು. ಕೆಲವರೆಲ್ಲ ಓಡಿಸುವವರಿಗೆಲ್ಲ, ಇದರ ಬಗ್ಗೆ ಗೊತ್ತಿದ್ದವರಿಗೆಲ್ಲ ಗೊತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಕೂಡ ನಿಮಗೆ ಬಾಡ್ ಲೈನ್ ನೋಡುವಾಗಲೇ ಗೊತ್ತಾಗ್ತದೆ ಎಷ್ಟು ಚೆನ್ನಾಗಿ ಇದೆ, ಎಷ್ಟು ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ ಅಂತ ವೆಹಿಕಲ್ ನೋಡುವಾಗಲೇ ನಿಮಗೆ ಗೊತ್ತಾಗ್ತಿದೆ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಹಾಗೆ ಶೈನ್ ಕೂಡ ಹಾಗೆ self condition vehicle, single owner vehicle, 2013 model vehicle, 2013 model Honda Shine. ಈ ಹೋಂಡಾ ಆ್ಯಕ್ಟಿವನ್ನು ನಾನು ನಿಮಗೆ ಬರೀ 19,000 ರೂಪಾಯಿ ಕೊಡ್ತಾ ಇದ್ದೇನೆ. ಹೋಂಡಾ ಆ್ಯಕ್ಟಿವನ್ನು ನಾನು ನಿಮಗೆ ಬರೀ 19,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 2015 ಮಾಡೆಲ್ ಇಷ್ಟೊಂದು ಚೆನ್ನಾಗಿರುವ suzuki swish ಅನ್ನು ನಾನು ನಿಮಗೆ ಬರೀ 21,000 ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ 21,000 ರೂಪಾಯಿಗೆ suzuki swish ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 2013 model single owner Honda Shine, single owner ಮಾತ್ರವಲ್ಲ, ಇಷ್ಟು ಚೆನ್ನಾಗಿರುವ 2013 ಮಾಡೆಲ್ ಹೋಂಡಾ ಶೈನನ್ನು ನಾನು ನಿಮಗೆ ಬರೀ 32,500 ರೂಪಾಯಿ ಕೊಡ್ತಾ ಇದ್ದೇನೆ. 32,500 ರೂಪಾಯಿಗೆ 13 ಮಾಡೆಲ್ ಶೈನ್ ಮಾತ್ರವಲ್ಲ, ಸಿಂಗಲ್ ಓನರ್ ಹೋಂಡಾ ಶೈನ್, ಇಷ್ಟೊಂದು ಚೆನ್ನಾಗಿರೋ ಡಿಸ್ಕ್ ಬ್ರೇಕ್ ಇರೋ ಹೋಂಡಾ ಶೈನ್ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ಈ ಮೂರು ವೆಹಿಕಲ್ಗಳು ಕೂಡ ನಿಮಗೆ ಖುಷಿಯಾಗಿದ್ದರೆ, ವೆಹಿಕಲ್ಗಳ ಪ್ರೈಸೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ವೆಹಿಕಲ್ಗಳನ್ನ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಹೇಗೆ ಪರ್ಚೇಸ್ ಮಾಡೋದಂದರೆ, ನೀವು ವಿಡಿಯೋ ನೋಡ್ತಿರೋ ಇದೇ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದರೂ ಒಂದಕ್ಕೆಲ್ಲ ಒಂದು ನಂಬರಿಗೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೂಡ ಈ ಮೂರು ವೆಹಿಕಲ್ಗಳಲ್ಲಿ ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋದಲ್ಲಿರೋ ವೆಹಿಕಲ್ ಖುಷಿಯಾಗಿದ್ದರೆ, ವೆಹಿಕಲ್ ಪ್ರೈಸೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ನನ್ನಿಂದ ಸಾಧ್ಯವಾದಷ್ಟು ಆಫರಲ್ಲಿ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡುವ ಪ್ರತಿಯೊಂದು ವೆಹಿಕಲ್ಗಳ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಪ್ರತಿಯೊಂದು ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ MM SHARAFUDDIN YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗೆ ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.